ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ.
ಬಂಧುಗಳೇ, ತಮ್ಮೆಲ್ರಿಗೂ ಒಂದು ವಿಶೇಷವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೀನಿ. ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಮ್ಮ ನಂದಿನಿ ಮೇಡಮ್ ಅವರು ಈ ಒಂದು ಸಂಸ್ಥೆಗೆ ಪರಿಚಯ ಆಗ್ತಾರೆ. ಪರಿಚಯ ಆದ ನಂತರ ಹಲವಾರು ಇಂತಹ ಹಸಿವನ್ನ ನೀಗಿಸಿ ಹರುಷವನ್ನ ತರಿಸುವಂತ ಇಂಥ ಅನ್ನದಾನ ಮಹಾದಾನ ಅಂತ ಏನ್ ಹೇಳ್ತೀವಿ, ಆ ಅನ್ನದಾತರನ್ನ ಇವತ್ತು ಈ ಒಂದು ಸಂಸ್ಥೆಗೆ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರಿಗೆ ಜೋರಾದ ಚಪ್ಪಾಳೆ ಬರಲಿ. ತದನಂತರ ನಮ್ಮ ಮುಖೇಶ್ ಸರ್ ಅವರು ಅವಲೇ ಹೇಳಿದ್ರು, ಯಾರ್ದು ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ ಅಂತ. ಅವರ ವ್ಯಕ್ತಿತ್ವದಲ್ಲೇ ಅವರಲ್ಲಿ ಎಷ್ಟು ದೊಡ್ಡ ಗುಣ ಇದೆ ಅನ್ನುವಂಥದ್ದನ್ನ ನಾವ್ಯಾರು ಹೇಳ್ಬೇಕಾಗಿಲ್ಲ, ಅವರೇ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಅಂದ್ರೆ, ನಂದು ನಿಂದು ಅನ್ನುವಂಥದ್ದು ಈ ಭೂಮಿ ಮೇಲೆ ಯಾರೆಲ್ಲ ಇದ್ದೀವಿ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಂದು ಸುಖ ಶಾಂತಿ ನೆಮ್ಮದಿನ ಸಿಗ್ಲಿ ಅಂತ ಹೇಳಿ ಹೇಳಿ ಪ್ರಾರ್ಥಿಸುವಂಥದ್ದು, ಪ್ರಾರ್ಥನೆ ಮಾಡುವಂಥದ್ದು ಅವರ ಒಂದು ದೇಹದಲ್ಲೇ ಅಡಿಕೊಂಡಿದೆ. ಅದನ್ನ ತಮ್ಮೆಲ್ಲರಿಗೂ ವಿಸ್ತಾರ ಮಾಡಿದ್ದಾರೆ ಇವತ್ತು. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಶುಭ ಹಾರೈಸೋಣ ಅಂತ ಹೇಳಿ ಹೇಳ್ತಾ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.